ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಬೆಂಗಳೂರಿನಲ್ಲಿ ಕಾಲ್ತುಳಿತ ಪ್ರಕರಣ ಸಂಬಂಧ ಮ್ಯಾಜಿಸ್ಟ್ರಿಯಲ್ ತನಿಖೆ ನಡೆಸಲು ಬೆಂಗಳೂರು ನಗರ ಜಿಲ್ಲೆಯ ಡಿಸಿ ಜಗದೀಶ್ ಅವರನ್ನ ವಿಚಾರಣಾಧಿಕಾರಿಯಾಗಿ ನೇಮಿಸಲಾಗಿದೆ ಎಂದು ಸಿಎಂ ಸಿದ್ದರಾಮಯ್ಯ ಅವರು ತಿಳಿಸಿದ್ದಾರೆ.
ಬೆಂಗಳೂರು ನಗರದ ಚಿನ್ನಸ್ವಾಮಿ ಕ್ರೀಡಾಂಗಣದ ಗೇಟ್ ಬಳಿ ಉಂಟಾದ ಕಾಲ್ತುಳಿತ ಹಾಗೂ ಮೃತಪಟ್ಟವರ ಸಾವಿಗೆ ಕಾರಣಗಳು, ಘಟನಾವಳಿಗಳ ಸರಣಿ ಹಾಗೂ ಸನ್ನಿವೇಶಗಳ ಬಗ್ಗೆ ಮತ್ತು ಈ ಪ್ರಕರಣದಲ್ಲಿ ಲೋಪ ಉಂಟಾಗಿದ್ದಲ್ಲಿ ಉಂಟಾಗಿರಬಹುದಾದ ಲೋಪಗಳು ಹಾಗೂ ಈ ಲೋಪಕ್ಕೆ ಕಾರಣವಾದವರ ಬಗ್ಗೆ ಹಾಗೂ ನಿರ್ಲಕ್ಷ್ಯತೆಯಿಂದ ಉಂಟಾಗಿದೆಯೇ ಎಂಬ ಬಗ್ಗೆ ಸಮಗ್ರವಾಗಿ ಮ್ಯಾಜಿಸ್ಟ್ರಿಯಲ್ ವಿಚಾರಣೆ ನಡೆಸಲು ವಿಚಾರಣಾಧಿಕಾರಿಯಾಗಿ ಬೆಂಗಳೂರು ನಗರ ಜಿಲ್ಲೆಯ ಡಿಸಿ ಜಗದೀಶ್ ಅವರನ್ನ ನೇಮಿಸಲಾಗಿದೆ. ವಿಚಾರಣಾಧಿಕಾರಿ ಹದಿನೈದು ದಿನಗಳೊಳಗೆ ಮ್ಯಾಜಿಸ್ಟ್ರಿಯಲ್ ವಿಚಾರಣೆಯನ್ನ ಪೂರ್ಣಗೊಳಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸುವಂತೆ ಸಿಎಂ ಸಿದ್ದರಾಮಯ್ಯ ಅವರು ಸೂಚಿಸಿದ್ದಾರೆ.
See, more, more police people, the entire police people available in Mysore city, they are deployed.
Bengaluru city.
Huh?
Bengaluru city.
Uh.
Bengaluru city.
Bangalore city police have been deployed. See, earlier also, the same police people were doing the security job.
During the matches.
This time also they were doing this security job. See, of course, it should not have been happened. This, this tragedy should not have been happened. We are with the uh, sufferers, victims.
Bengaluru ಕಾಲ್ತುಳಿತ ದುರಂತ ಸದ್ಯ ಗಂಭೀರ ಸ್ವರೂಪ ಪಡೆದುಕೊಂಡಿದ್ದು, ಹೈಕೋರ್ಟ್ ಸ್ವಯಂ ಪ್ರೇರಿತವಾಗಿ ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ ಅಸಹಜ ಸಾವು ಪ್ರಕರಣ ದಾಖಲಿಸಿದೆ.
ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಹೊರಭಾಗದಲ್ಲಿ ಆರ್ಸಿಬಿ ಐಪಿಎಲ್ ವಿಜಯೋತ್ಸವ ಆಚರಣೆ ಸಂದರ್ಭ ಸಂಭವಿಸಿದ ಕಾಲ್ತುಳಿತ ಹಾಗೂ ಹನ್ನೊಂದು ಜನರ ಸಾವಿಗೆ ಸಂಬಂಧಿಸಿದಂತೆ ಕರ್ನಾಟಕ ಹೈಕೋರ್ಟ್ ಸ್ವಯಂ ಪ್ರೇರಿತವಾಗಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ದಾಖಲಿಸಿಕೊಂಡಿದೆ. ಘಟನೆ ಬಗ್ಗೆ ವರದಿ ಸಲ್ಲಿಸಲು ಸರ್ಕಾರಕ್ಕೆ ಸೂಚನೆ ನೀಡಿದ್ದು, ಮಧ್ಯಾಹ್ನ ಎರಡು ಮೂವತ್ತಕ್ಕೆ ವಿಚಾರಣೆ ನಿಗದಿಪಡಿಸಿತು. ಪತ್ರಿಕೆಗಳಲ್ಲಿ ಬಂದ ವರದಿ ಆಧರಿಸಿ ಸ್ವಯಂ ಪ್ರೇರಿತ ಪಿಐಎಲ್ ದಾಖಲಿಸಿಕೊಳ್ಳಲಾಗಿದೆ. ಬುಧವಾರ ಚಿನ್ನಸ್ವಾಮಿ ಸ್ಟೇಡಿಯಂ ಹೊರಾಂಗಣ ನಡೆದ ಘಟನೆ ತೀವ್ರ ಕಳವಳಕಾರಿಯಾಗಿದೆ. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದೇವೆ ಎಂದು ಕರ್ನಾಟಕ ಹೈಕೋರ್ಟ್ ನ್ಯಾಯಪೀಠ ಹೇಳಿದೆ. ಸರ್ಕಾರ ಕೈಗೊಂಡಿದ್ದ ಭದ್ರತಾ ಕ್ರಮಗಳ ಮಾಹಿತಿ ನೀಡಲು ಪೀಠ ಸೂಚನೆ ನೀಡಿದೆ. ವಿಚಾರಣೆ ವೇಳೆ ಹೈಕೋರ್ಟ್ನಲ್ಲಿ ಶಶಿಕಿರಣ್ ಶೆಟ್ಟಿ ಉಪಸ್ಥಿತರಿದ್ದರು. ಬಳಿಕ ಮಾತನಾಡಿದ ಅವರು, ಹೈಕೋರ್ಟ್ ನೀಡುವ ಸೂಚನೆಗಳನ್ನ ಪಾಲಿಸಲಾಗುವುದು. ನಡೆದ ಘಟನೆ, ಸರ್ಕಾರದ ಕ್ರಮ ಎಲ್ಲದರ ಮಾಹಿತಿ ಉಚ್ಚ ನ್ಯಾಯಾಲಯಕ್ಕೆ ನೀಡಲಾಗುವುದು ಎಂದು ಮಾಹಿತಿ ನೀಡಿದರು. ಈ ಘಟನೆ ಬಗ್ಗೆ ಮ್ಯಾಜಿಸ್ಟ್ರೇಟ್ ತನಿಖೆ ಆದೇಶಿಸಲಾಗಿದೆ. ಈ ಕುರಿತು ಎಲ್ಲಾ ವಿವರಗಳನ್ನ ಕೋರ್ಟ್ಗೆ ಒದಗಿಸುವುದಾಗಿ ಎಜಿ ಶಶಿಕಿರಣ್ ಶೆಟ್ಟಿ ತಿಳಿಸಿದ್ದಾರೆ.
ಬೆಂಗಳೂರಿನಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕಾಲ್ತುಳಿತವಾದ ಸ್ಥಳವನ್ನ ಪರಿಶೀಲಿಸಿ ಮಾತನಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮ್ಯಾಜಿಸ್ಟ್ರಿಯಲ್ ತನಿಖೆಗೆ ಆದೇಶಿಸಿದ್ದಾರೆ. ತನಿಖೆಯ ವರದಿ ಸರ್ಕಾರಕ್ಕೆ ಬರಲಿ, ಯಾವುದೇ ಲೋಪವಾಗಿದ್ದಲ್ಲಿ ಹೊಣೆಗಾರರಾದವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ.
ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಐತಿಹಾಸಿಕ ಗೆಲುವಿನ ಸಂಭ್ರಮಾಚರಣೆಗಾಗಿ ನಿನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದ್ದ ಸನ್ಮಾನ ಸಮಾರಂಭವು ದುರಂತಕ್ಕೆ ಕಾರಣವಾಯಿತು. ಕ್ರೀಡಾಂಗಣದ ಗೇಟ್ ನಂಬರ್ ಏಳರ ಬಳಿ ಸಂಭವಿಸಿದ ಕಾಲ್ತುಳಿತದಿಂದಾಗಿ ಕನಿಷ್ಠ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ ಮತ್ತು ಐವತ್ತಾರು ಜನಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕರ್ನಾಟಕ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕಾಲ್ತುಳಿತವಾದ ಸ್ಥಳವನ್ನ ಪರಿಶೀಲಿಸಿ ನಂತರ ಮಾತನಾಡಿದ ಅವರು, ನಿನ್ನೆ ಬೆಂಗಳೂರಿನಲ್ಲಿ ನಡೆದ ಘಟನೆ ರಾಜ್ಯ ಕ್ರಿಕೆಟ್ ಇತಿಹಾಸದಲ್ಲಿ ಎಂದೂ ಆಗಿರಲಿಲ್ಲ. ಸತ್ತವರ ಆತ್ಮಕ್ಕೆ ಶಾಂತಿ ಕೋರುತ್ತೇನೆ. ಸಿಎಂ ಸಿದ್ದರಾಮಯ್ಯ ಅವರು ಸಹ ನಿನ್ನೆ ಸಭೆ ಮಾಡಿ ಮಾಧ್ಯಮಗಳನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ತನಿಖೆಗೆ ಆದೇಶ ಮಾಡಿದ್ದಾರೆ. ಯಾರು ತಪ್ಪಿತಸ್ಥರಿದ್ದಾರೆ ಅವರು ಯಾರೇ ಆಗಿರಲಿ ಅವರ ಮೇಲೆ ಕ್ರಮ ಕೈಗೊಳ್ಳುತ್ತೇವೆ. ನಾನು ಕೂಡ ಅದನ್ನೇ ಹೇಳಿದ್ದೇನೆ, ಸಿಎಂ ಕೂಡ ಅದನ್ನೇ ಹೇಳಿದ್ದಾರೆ. ನಾವು ಆರ್ಸಿಬಿ ಅಥವಾ ಕೆಸಿಎಯನ್ನ ವಿನಂತಿಸಿರಲಿಲ್ಲ. ಅವರು ವಿಜಯೋತ್ಸವ ಆಯೋಜಿಸಿದ್ದರು. ಆರ್ಸಿಬಿ ತಂಡವನ್ನ ಬೆಂಗಳೂರಿಗೆ ಕರೆತಂದವರು ಅವರೇ. ಸರ್ಕಾರವು ಅದಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಭಾವಿಸಿತ್ತು, ಏಕೆಂದರೆ ಅದು ಬೆಂಗಳೂರು ತಂಡವಾಗಿತ್ತು. ಈ ಘಟನೆ ನಡೆದಿದ್ದಕ್ಕೆ ನನಗೆ ತುಂಬಾ ವಿಷಾದವಿದೆ ಎಂದು ಹೇಳಿದರು.
Chief Minister has already made a statement. Uh, he has already addressed the media also, and he has ordered a, a magisterial inquiry um, by a deputy commissioner, uh, deputy commissioner urban, uh, Bangalore. And uh, till uh, a report comes from the, the inquiry, uh, we will not be able to say anything. Uh, compensations also have been announced. ten lakh rupee compensation we have announced, and uh, K S C A has also announced five lakhs rupees compensation. And uh, this process, uh, um, in fact, uh, it is on, and I am going to visit this spot uh, just about uh, eleven o'clock, and I'll see, I'll discuss with the R C B t- people, I'll discuss with uh, uh, the K S A, K S C A uh, people, office bearers, and I, uh, their point of view also we will uh, discuss and see.
So you've said you'll stay, take strict action, sir, but who's going to be responsible for these eleven lives? Could this not have been better planned? A lot of questions are arising, sir. You said it was done in two, three hours only.
No, there are a lot of, uh, there are a lot of questions raised.
As I said, let the inquiry report come to government, and if there are any lapses, definitely they will point out uh, the lapses, right?
Hmm.
And uh, whoever has, uh, uh, is responsible for those lapses, definitely we will initiate action.
But what was the hurry, sir, is the question that's being raised.
No, it is not, it is not us, it is not, we didn't make a request to the uh, R C B or the K S C A.
Could it not have waited for one day and better planned, sir?
They, they organized this.
Yes, sir.
The part of it was government also felt that we also should facilitate them. That's all.
Mm-hmm.
After all, it is Bangalore, uh, you know, Bangalore team.
Mm-hmm. Mm-hmm.
Uh, the government also felt that let us be part of that celebration.
Mm-hmm.
That's all. Beyond that, we didn't ask, we are going to do it. You know, R C B and uh, K S C A, they, they are the ones who brought the team to Bangalore uh, for celebrations.
Mm-hmm. Sir, now, was there also, sir, some instructions that had come in from the police, sir, against doing this? Because the previous night also you mentioned that the celebrations had gone on till almost five in the morning.
Now we will see all that, all that we will be, all those things will be, uh, you know, uh, inquired by the uh, magisterial uh, inquiry team.
The police was also tired. Mm-hmm.
Once that report comes, then all these things will be answered. Thank you.
Sir, my last question to you, you mentioned earlier as well, sir, that, you know, nothing untoward happened outside the Vidhan Soudha, sir. So while, of course, you know, there are a lot of questions being raised about how there was photo ops that was happening inside Vidhan Soudha, the common man was left to fend for themselves outside Chinnaswamy Stadium.
No, I just said only at the Vidhana Soudha nothing happened, fortunately. And uh, it is unfortunate, you know, this incident has happened. You know, I'm, I'm, I feel very sorry for it.
Mm-hmm.
Uh, eleven innocent lives have been lost.
Mm.
I pray the Almighty to give strength, you know, uh, to the families. Uh, you know, government also uh, is, is with them.
Mm.
We have given a compensation. Of course, compensation is not a, uh, you know, uh, an answer.
Mm.
But then again, we have to, as government, we have to do that.
Had, had such crowds not been anticipated, sir? You said nearly nine lakh, eight point seven lakh people is what traveled back in the metro.
Yeah, that is what Metro has made an announcement.
Was this crowd not anticipated at all, sir?
Metro has made an announcement that uh, between uh, nine and uh, eleven, uh, there were about eight point seven lakh people have traveled.
Mm-hmm.
Uh, so
ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದ ಕಾಲ್ತುಳಿತ ದುರಂತಕ್ಕೆ ಆರ್ಸಿಬಿ ಕೆಎಸ್ಸಿಎ ಆಘಾತ ವ್ಯಕ್ತಪಡಿಸಿದ್ದು, ಮೃತಪಟ್ಟ ವ್ಯಕ್ತಿಗಳ ಕುಟುಂಬಸ್ಥರಿಗೆ ತಲಾ ಐದು ಲಕ್ಷ ರೂಪಾಯಿ ಪರಿಹಾರ ನೀಡುವುದಾಗಿ ಘೋಷಣೆ ಮಾಡಿದೆ.
ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದ ಕಾಲ್ತುಳಿತ ದುರಂತದಲ್ಲಿ ಹನ್ನೊಂದು ಜನರು ಸಾವನ್ನಪ್ಪಿದ್ದಾರೆ. ಅಲ್ಲದೆ ಮೂವತ್ಮೂರು ಜನರು ಗಾಯಗೊಂಡಿದ್ದಾರೆ. ಈ ದುರಂತಕ್ಕೆ ಆರ್ಸಿಬಿ ಕೆಎಸ್ಸಿಎ ಆಘಾತ ವ್ಯಕ್ತಪಡಿಸಿದ್ದು, ಮೃತಪಟ್ಟ ವ್ಯಕ್ತಿಗಳ ಕುಟುಂಬಸ್ಥರಿಗೆ ತಲಾ ಐದು ಲಕ್ಷ ರೂಪಾಯಿ ನೀಡುವುದಾಗಿ ಘೋಷಿಸಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಘಟನೆಗೆ ಸಂತಾಪ ಸೂಚಿಸಿದ್ದು, ಮೃತರ ಕುಟುಂಬಗಳಿಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರ ನೀಡುವುದಾಗಿ ಘೋಷಿಸಿದ್ದಾರೆ.
ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಸ್ನೇಹಮಯಿ ಕೃಷ್ಣ ಬಿಗ್ ಶಾಕ್ ನೀಡಿದ್ದಾರೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಸಂಭವಿಸಿದ ಕಾಲ್ತುಳಿತ ದುರಂತಕ್ಕೆ ಸಂಬಂಧಿಸಿದಂತೆ ಸಿಎಂ ಹಾಗೂ ಡಿಸಿಎಂ ವಿರುದ್ಧ ಸ್ನೇಹಮಯಿ ಕೃಷ್ಣ ದೂರು ದಾಖಲಿಸಿದ್ದಾರೆ.
ಸ್ನೇಹಮಯಿ ಕೃಷ್ಣ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತು ಕರ್ನಾಟಕ ರಾಜ್ಯ ಕ್ರಿಕೆಟ್ ಮಂಡಳಿಯ ಪದಾಧಿಕಾರಿಗಳ ವಿರುದ್ಧ ನಿರ್ಲಕ್ಷ್ಯಕ್ಕಾಗಿ ಐಪಿಸಿ ಸೆಕ್ಷನ್ ನೂರ ಆರರ ಅಡಿಯಲ್ಲಿ ಪ್ರಕರಣ ದಾಖಲಿಸಲು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ.
ನಾವು ಹೈನುಗಾರಿಕೆಗೆ ಹೆಚ್ಚು ಒತ್ತು ನೀಡಿದ್ದೇವೆ. ಹೈನುಗಾರಿಕೆ ಮಾಡಲು ಆಸಕ್ತಿ ಹೊಂದಿರುವವರ ಪಟ್ಟಿ ಮಾಡಿ ಕೆಎಂಎಫ್ ಮೂಲಕ ಅವರಿಗೆ ಹಸು ಕೊಡಿಸುವ ಯೋಜನೆ ರೂಪಿಸಿದ್ದೇವೆ. ಇದರಿಂದ ಪೌಷ್ಟಿಕತೆ ಹೆಚ್ಚಾಗುತ್ತದೆ, ಆರ್ಥಿಕವಾಗಿ ಸದೃಢರಾಗಬಹುದು ಎಂದು ಶಾಸಕ ಸುರೇಶ್ ಬಾಬು ಶಿರಾದಲ್ಲಿ ತಿಳಿಸಿದ್ದಾರೆ.
ಶಿರಾ ತಾಲೂಕಿನ ಬುಕ್ಕಾಪಟ್ಟಣ ಗ್ರಾಮದಲ್ಲಿ ತುಮಕೂರು ಜಿಲ್ಲಾ ಸಹಕಾರಿ ಉತ್ಪಾದಕರ ಸಂಘಗಳ ಒಕ್ಕೂಟ, ತಾಲೂಕಿನ ಎಲ್ಲಾ ಹಾಲು ಉತ್ಪಾದಕರ ಸಂಘಗಳು, ತುಮೂಲ್ ಟ್ರಸ್ಟ್ ಮಲ್ಲಸಂದ್ರ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಮಿಶ್ರತಳಿ ಹೆಣ್ಣು ಕರುಗಳ ಪ್ರದರ್ಶನ, ಒಂದು ಲಕ್ಷ ಲೀಟರ್ ಹಾಲು ಶೇಖರಣಾ ಸಂಕಲ್ಪ ದಿನ ಹಾಗೂ ಫಲಾನುಭವಿಗಳಿಗೆ ಚೆಕ್ ವಿತರಣಾ ಕಾರ್ಯಕ್ರಮವನ್ನು ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡ ಹಾಗೂ ಚಿಕ್ಕನಾಯಕನಹಳ್ಳಿ ಶಾಸಕ ಸಿಬಿ ಸುರೇಶ್ ಬಾಬು ಉದ್ಘಾಟಿಸಿ ಮಾತನಾಡಿದರು. ಇದೇ ವೇಳೆ ಆಯೋಜಿಸಿದ್ದ ರಕ್ತದಾನ ಶಿಬಿರದಲ್ಲಿ ಹಲವರು ರಕ್ತದಾನ ಮಾಡಿದ್ರು. ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಸಾವಿರಾರು ಜನ ಪಾಲ್ಗೊಂಡಿದ್ರು. ಎರಡು ಕೋಟಿ ವೆಚ್ಚದಲ್ಲಿ ನೂರ ಹತ್ತು ಜಾಬ್ ಕಟರ್, ವಿವಿಧ ರೀತಿಯ ಮಿಷನ್ ಸಲಕರಣೆ, ಹಾಲು ಉತ್ಪಾದಕರ ನೂರಾರು ಮಕ್ಕಳಿಗೆ ವಿದ್ಯಾರ್ಥಿ ವೇತನದ ಚೆಕ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಖ್ಯಾತ ನ್ಯಾಯವಾದಿ ಮಾಜಿ ಅಡ್ವೊಕೇಟ್ ಜನರಲ್ ಪ್ರೊಫೆಸರ್ ವಿ ವರ್ಮಕುಮಾರ್ ಸೇರಿದಂತೆ ತಾಲೂಕಿನ ಹಾಲು ಉತ್ಪಾದಕರ ಸಂಘಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಸೇರಿದಂತೆ ಸಾವಿರಾರು ಹಾಲು ಉತ್ಪಾದಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಪ್ರದರ್ಶನ ಮತ್ತು ನಿಮಗೆಲ್ಲ ವಿವಿಧ ರೀತಿಯಲ್ಲಿ ನಿಮಗೆ ಫಲಾನುಭವಿಗಳಿಗೆ ಸುಮಾರು ಎರಡು ಕೋಟಿಯಷ್ಟು ಚೆಕ್ ಅನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಎಸ್ ಆರ್ ಗೌಡರು ಈ ಭಾಗದಲ್ಲಿ ಎಲ್ಲ ನಿರ್ದೇಶಕರನ್ನ ಕರೆದು, ನಿಮ್ಮ ಸಂಸ್ಥೆಯನ್ನು ಕರೆದು ಆಯೋಜಿಸಿರ್ತಕ್ಕಂಥದ್ದು ತುಂಬಾ ಒಂದು ಉತ್ತಮ ರೀತಿಯ ಒಂದು ಕಾರ್ಯಕ್ರಮ ಅಂತ ನಾನಾದ್ರೂ ಕೂಡ ಭಾವಿಸ್ಕೋತೇನೆ. ಒಂದು, ನಾವೆಲ್ಲ ಆರೋಗ್ಯ ಮತ್ತು ಹೈನುಗಾರಿಕೆಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು, ಶೈಕ್ಷಣಿಕವಾಗಿ ಈ ಮೂರನ್ನು ನಾವು ಚೆನ್ನಾಗಿ ಮಾಡಿದ್ರೆ ಆ ಕುಟುಂಬ ಉತ್ತಮ ರೀತಿಯಲ್ಲಿ ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಹಸು ಮನೇಲಿದ್ರೆ ಒಂದು ಹೆಣ್ಣು ಆ, ಅದನ್ನ ನಿಭಾಯಿಸಿ ಆ ಕುಟುಂಬ ಮನೆಯನ್ನ ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆ ನಿಟ್ಟಿನಲ್ಲಿ ಇವತ್ತು ಹೈನುಗಾರಿಕೆ ನಮ್ಮ ಜಿಲ್ಲೆ ಉತ್ತಮ ರೀತಿಯಲ್ಲಿ ಸುಮಾರು ಹತ್ತು ಲಕ್ಷಕ್ಕಿಂತ ಹೆಚ್ಚು ಹಾಲು ಶೇಖರಣೆಯನ್ನ ಮಾಡಿ ಹೆಮ್ಮೆಯನ್ನ ಗಳಿಸಿರ್ತಕ್ಕಂಥ ಜಿಲ್ಲೆ ನಮ್ಮ ತುಮಕೂರು ಜಿಲ್ಲೆ. ಇಲ್ಲಿ ಸಿರಾ ತಾಲೂಕಿನಲ್ಲಿ ನಾವು ಹತ್ತು ಒಂದು ಲಕ್ಷ ಲೀಟರ್ಗೆ ಗುರಿಯನ್ನ ಇಟ್ಕೊಂಡಿರ್ತಕ್ಕಂಥ ಎಸ್ ಆರ್ ಗೌಡ್ರು ಅದಕ್ಕೆ ಬೇಕಾದಂತ ರೀತಿನಲ್ಲಿ ಹಸುಗಳನ್ನ ಕೊಡಿಸ್ತಕ್ಕಂಥದ್ದು ಎಲ್ಲ ಕೂಡ ಮತ್ತೆ ಎಲ್ಲರನ್ನೂ ಕೂಡ ಉತ್ತೇಜನ ಮಾಡ್ತಕ್ಕಂಥದ್ದು, ಹೈನುಗಾರಿಕೆಗೆ ಉತ್ತೇಜಿಸ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ನಮ್ಮಲ್ಲೂ ಕೂಡ ಚಿಕ್ಕನಾಯಕನಹಳ್ಳಿನಲ್ಲಿ ಸುಮಾರು ಎಂಬತ್ತ ಐದು ಸಾವಿರಕ್ಕಿಂತ ಹೆಚ್ಚು ಲೀಟರ್ ಹಾಲನ್ನ ಶೇಖರಣೆ ಆಗ್ತಾ ಇದೆ. ಶಿವಪ್ರಕಾಶ್ ಅವರು ನಾವೆಲ್ಲ ಒಟ್ಟಾಗಿ ಕೂತ್ಕೊಂಡು ಇವತ್ತು ಈ ಭಾಗದಲ್ಲಿ ಹೈನುಗಾರಿಕೆಗೆ ಹೆಚ್ಚನ್ನ ಒತ್ತನ್ನ ಕೊಡ್ತಕ್ಕಂಥದ್ದು ನಮಗೊಂದು ಅವಕಾಶ ಇದೆ. ನಮ್ಗೆ ತಿಪ್ಟೂರ್ನವ್ರಿಗೆ ಮತ್ತೆ ಗುಬ್ಬಿಯವ್ರಿಗೆ ಒಂದು ಎಲ್ಲರಿಗೂ ಕೂಡ ನಾವೀಗಾಗಲೇ ಪಶುಸಂಗೋಪನಾ ಇಲಾಖೆ ಮತ್ತು ಡೈರಿ ಮುಖಾಂತರ ಇವತ್ತು ನಾವು ಎಲ್ಲ ಯಾರು ಹೈನುಗಾರಿಕೆ ಮಾಡಲಿಕ್ಕೆ ಆಸಕ್ತರಿದ್ದಾರೆ ಅವರೆಲ್ಲರೂ ಕೂಡ ಒಂದು ಪಟ್ಟಿಯನ್ನು ಮಾಡಿಸ್ತಾ ಇದ್ವಿ. ಇದನ್ನ ನಮ್ಮ ಕೆ ಎಂ ಆರ್ ಸಿ ಮುಖಾಂತರ ಎಲ್ರಿಗೂ ಕೂಡ ಹಸು ಕೊಡಿಸುವಂತ ಕೆಲಸ ಆದ್ರೆ ಖಂಡಿತ ಹೆಂಗೋ ಅವ್ರ ಜೀವನವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅವ್ರಿಗೆ ಪೌಷ್ಟಿಕತೆಗೂ ಕೂಡ ಕೊರತೆ ಆಗಲ್ಲ, ಮತ್ತೆ ಜೊತೆಗೆ ಅವ್ರಿಗೆ ಹಣನೂ ಕೂಡ ದೊರಕ್ತಾ ಇರ್ತದೆ. ಈ ನಿಟ್ಟಿನಲ್ಲಿ ನಾವು ಇವತ್ತು ಈ ಒಂದು ಹೈನುಗಾರಿಕೆಗೆ ಉತ್ತೇಜನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ನಾವೆಲ್ಲ ಮುಂದಾಗಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆ ಜೊತೆಯಲ್ಲಿ ನಮ್ಮ ಬುಕ್ಕಪಟ್ಟಣ ಹೋಬಳಿನಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ಇವತ್ತು ಹೈನುಗಾರಿಕೆಗೆ ಮತ್ತೆ ಇಲ್ಲಿಯ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡೋದು ನಮ್ಮೆಲ್ಲರ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಇಲ್ಲಿಯ ರಸ್ತೆಗಳಿರ್ಬೋದು, ಇದೆಲ್ಲನೂ ಕೂಡ ಈಗ ಬಂದಂತ ರಸ್ತೆ ಹಾಳಾಗಿರೋದು ನೀವು ನೋಡಿದಿರಿ. ಅದಕ್ಕೆ ಈಗಾಗಲೇ ನಾವು ಇಪ್ಪತ್ತೈದು ಕೋಟಿ ರೂಪಾಯಿನ ಈಗ ವಿಶೇಷವಾಗಿ ಅನುದಾನವನ್ನು ಕೂಡ ಹಾಕ್ಸಿದ್ದೇವೆ. ಇನ್ನೇನದು ಫೈನಾನ್ಷಿಯಲ್ ಬಿಡ್ ಓಪನ್ ಆಗೋ ಹಂತದಲ್ಲಿದೆ. ಇನ್ನು ಕೆಲವೇ ದಿನಗಳಲ್ಲಿ ಈ ರಸ್ತೆಗಳನ್ನು ಕೂಡ ಅಭಿವೃದ್ಧಿ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಜೊತೆಗೆ ಎಸ್ ಆರ್ ಗೌಡ್ರು ಹೇಳಿದ ರೀತಿನಲ್ಲಿ ಇವತ್ತು ಆರೋಗ್ಯ ತಪಾಸಣೆ, ಆರೋಗ್ಯ ಇವತ್ತು ನಾವೆಲ್ಲರೂ ಕೂಡ ಎಲ್ಲರೂ ಕೂಡ ಆರ್ಥಿಕವಾಗಿ ಅಷ್ಟೇ ಚಿಂತನೆ ಮಾಡಿ ನಮ್ಮ ಆರೋಗ್ಯವನ್ನ ಸರಿಯಾದ ರೀತಿಯಲ್ಲಿ ಕಾಪಾಡ್ಕೊಡದೇ ಇದ್ರೆ ನೀವು ಒಳ್ಳೆ ರೀತಿಯಲ್ಲಿ ಸಮಾಜದಲ್ಲಿ ಹೋಗುವಂತ ಸಂದರ್ಭದಲ್ಲಿ ಆರೋಗ್ಯ ಕೈ ಕೊಟ್ರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗಿನ ಕಾಲದಲ್ಲಿ ನಾವೆಲ್ಲ ನೋಡಿದ್ವಿ ಹಿಂದೆ ಪ್ಲೇಗ್ ಬಂತಂತೆ, ನೆಲ್ಪಟ್ಟು ಬಿದ್ರ.
ತಕ್ಕಂತ ಒಂದು ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ನಮ್ಮ ರೈತರು ಇವತ್ತು ಮೃತಪಟ್ಟಿದ್ದಾರೆ. ಆ ರೈತರಿಗೆ ಒಂದು ಪರಿಹಾರದ ಹಣವನ್ನ ಕೊಡಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ಒಕ್ಕೂಟದಿಂದ ಯಾರು ನಮ್ಮ ರೈತರು ಮೃತಪಟ್ಟಿದ್ದಾರೆ ಐವತ್ತು ಸಾವಿರಗಳ ಹಣವನ್ನ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮ. ಅದೇ ರೀತಿ ನಮ್ಮ ರಾಸುಗಳು ಇವತ್ತೇನ್ ಮೃತಪಟ್ಟಿದ್ದಾವೆ, ಆ ರಾಸುಗಳಿಗೆ ಇವತ್ತು ವಿಮಾ ಇನ್ಸೂರೆನ್ಸ್ ಅನ್ನು ಕೊಡ್ತಕ್ಕಂತ ಒಂದು ವಿಶೇಷವಾಗ್ತಕ್ಕಂಥ ಕಾರ್ಯಕ್ರಮ. ಅದರಲ್ಲಿ ನಮ್ಮ ಹೈನುಗಾರರ ಮಕ್ಕಳು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಹೈಯರ್ ಎಜುಕೇಶನ್ ಅನ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಅವ್ರಿಗೆ ಇವತ್ತು ಹತ್ತು ಸಾವಿರದಿಂದ ಸುಮಾರು ಇಪ್ಪತ್ತೈದು ಸಾವಿರದವರೆಗೂ ಕೂಡ ಇವತ್ತು ಅವ್ರಿಗೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಕ್ಕಂಥ ಒಂದು ವಿನೂತನವಾಗ್ತಕ್ಕಂಥ ಕಾರ್ಯಕ್ರಮ. ಅದ್ರ ಜೊತೆಯಲ್ಲಿ ನಮ್ಮ ಏನ್ ಇವತ್ತು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ನಲ್ಲಿ ಎಂಬತ್ತೈದು ಪರ್ಸೆಂಟ್ ಮೇಲ್ಪಟ್ಟಿರ್ತಕ್ಕಂಥ ಸುಮಾರು ನೂರ ಎಂಬತ್ತೇಳು ವಿದ್ಯಾರ್ಥಿಗಳಿಗೆ ಅವ್ರಿಗೂ ಕೂಡ ಸ್ಕಾಲರ್ ಹಣವನ್ನ ಕೊಡ್ತಾ ಇರ್ತಕ್ಕಂಥದ್ದು. ಮತ್ತೆ ಈ ರೀತಿ ಹತ್ತು ಹಲವಾರು ಕಾರ್ಯಕ್ರಮಗಳು ಮತ್ತು ನಮ್ಮಲ್ಲಿ ಯಾವ ಇವತ್ತು ಉತ್ಪಾದಕ ಇವತ್ತು ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಾನೆ ಅಂತನ್ಗೂ ಕೂಡ ಇವತ್ತು ಪರಿಹಾರದ ಹಣವನ್ನ ಕೊಡ್ತಕ್ಕಂಥದ್ದು. ಮತ್ತು ಎಲ್ಲಿ ನಮ್ಮ ಹುಲ್ಲಿನ ನಮ್ಮ ರೈತರ ಹುಲ್ಲಿನ ಬಣವೆಗಳು ಸಟ್ಟ ಸುಟ್ಟಂತ ಸಂದರ್ಭದಲ್ಲಿ ಅವಕ್ಕೆ ಪರಿಹಾರವನ್ನು ಕೊಡ್ತಕ್ಕಂಥದ್ದು. ಮತ್ತೆ ನಮ್ಮ ಯಾವ ಪಡ್ಡೆ ರಾಸುಗಳು ಇವತ್ತು ಇನ್ಸೂರೆನ್ಸ್ ಆಗದೇ ಇರ್ತಕ್ಕಂಥ ಪಡ್ಡೆ ರಾಸುಗಳಿಗೂ ಕೂಡ ಇವತ್ತು ಹತ್ತು ಸಾವಿರವರೆಗೂ ಕೂಡ ಹಣವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಮತ್ತೆ ಅದರ ಜೊತೆನಲ್ಲಿ ನಾವು ಉಚಿತವಾಗಿ ಇವತ್ತು ಜೋಳವನ್ನ ವಿತರಣೆ ಮಾಡ್ತಕ್ಕಂಥದ್ದು. ಮತ್ತು ಅದೇ ರೀತಿ ಫಿಫ್ಟಿ ಪರ್ಸೆಂಟ್ ದರದಲ್ಲೂ ಕೂಡ ಅವರಿಗೆ ಜೋಳವನ್ನ ವಿತರಣೆ ಮಾಡ್ತಕ್ಕಂಥದ್ದು. ಹಾಗೆ ಇವತ್ತು ಚಾಪ್ ಕಟ್ಟರು ಮತ್ತು ಮಿಲ್ಕಿಂಗ್ ಮಿಷನ್ಗಳು ನಮ್ಮ ಮೂಲಭೂತವಾಗಿ ಹೈನುಗಾರರಿಗೆ ಬೇಕಾಗ್ತಕ್ಕಂಥದ್ದು, ಅವುಗಳನ್ನು ಕೂಡ ಇವತ್ತು ವಿತರಣೆ ಮಾಡ್ತಕ್ಕಂಥದ್ದು. ಮತ್ತೆ ಇವತ್ತು ವಿಶೇಷವಾಗಿ ನಮ್ಮಲ್ಲಿ ಇವತ್ತು ಹೆಣ್ಣು ಕರುಗಳ ಒಂದು ಪ್ರದರ್ಶನವನ್ನ ನಾವೆಲ್ಲರೂ ಕೂಡ ಇಟ್ಕೊಂಡಿದ್ದೀವಿ.
ಅದೇನಂದ್ರೆ ಒಂದು ಸಾರ್ವಜನಿಕರು ಮತ್ತು ಆ ಶಾಸಕರ ನಡುವೆ ಒಂದು ಆ ಬಾಂಧವ್ಯ ಗಟ್ಟಿಗೊಳಿಸ್ತಕ್ಕಂತ ತುಂಬಾ ಅತ್ಯುತ್ತಮ ವಿನೂತನ ಕಾರ್ಯಕ್ರಮಗಳ ಮೂಲಕ ಜನಗಳಿಗೆ ತಲುಪೋದು ಮತ್ತೆ ಅವರ ಅಹವಾಲುಗಳನ್ನ ಕೇಳೋದು ಮತ್ತೆ ಅವಕ್ಕೆ ತುಂಬಾ ಅತ್ಯುತ್ತಮ ರೀತಿಯಲ್ಲಿ ಸ್ಪಂದಿಸೋದು ಮಾನ್ಯ ಶಾಸಕರ ಉದ್ದೇಶ. ಹಾಗಾಗಿ ತಮ್ಮೆಲ್ಲರಿಂದ ಈ ರೀತಿ ವಿನೂತನ ರೀತಿಯಲ್ಲಿ ಪ್ರತಿದಿನ ಪ್ರತಿ ಕ್ಷಣ ಜನಗಳ ಮನೆ ಬಾಗಿಲಿಗೆ ತಲುಪ್ತಾ ಅವರ ಕಷ್ಟಗಳಿಗೆ ಧ್ವನಿಯಾಗಿ ಅವರ ಕಷ್ಟಗಳಿಗೆ ಪರಿಹಾರವಾಗ್ತಿರ್ತಕ್ಕಂಥ ಮಾನ್ಯ ಸುರೇಶ್ ಬಾಬು ಸಾಹೇಬರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಒಂದು ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಬೇಕು. ತಮ್ಮೆಲ್ಲರಿಂದ ಒಂದು ಜೋರಾದ ಚಪ್ಪಾಳೆಯನ್ನ ನಿರೀಕ್ಷೆ ಮಾಡ್ತೀನಿ ನಾನು. ನಮ್ಮ ತುಂಬಾ ದೊಡ್ಡ ಆಲೋಚನೆಗಳಿಂದ ಆಯೋಜನೆ ಆಗಿರ್ತಕ್ಕಂಥ ಕಾರ್ಯಕ್ರಮ ಇದು. ಏನು ನಮ್ಮ ರೈತ ಕುಟುಂಬಗಳಿಗೆ ಚೆಕ್ ವಿತರಣೆ ಆಗಿರ್ಲಿ, ನಮ್ಮ ಕರುಗಳ ಪ್ರದರ್ಶನ ಆಗಿರ್ಲಿ, ಹಾಗೆ ಇಲ್ಲಿ ಒಂದು ರಕ್ತದಾನ ಶಿಬಿರ ಆಗಿರ್ಲಿ, ಅಥವಾ ನಮ್ಮ ಪ್ರತಿಭಾ ಪುರಸ್ಕಾರ, ಅದೇ ರೀತಿ ಮೆಡಿಕಲ್ ಕ್ಯಾಂಪ್, ಸೊ ಹೀಗೆ ವಿನೂತನವಾಗಿ ನಮ್ಮ ರೈತರನ್ನ ಇಲ್ಲಿ ಒಟ್ಟುಗೂಡಿಸಿ ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ಆಶ್ರಯ ಆಗ್ತಕ್ಕಂಥ ಈ ವಿನೂತನ ಕಾರ್ಯಕ್ರಮವನ್ನ ನಮ್ಮ ಶಿರಾ ತಾಲೂಕಿನ ತುಮುಲ್ ನಿರ್ದೇಶಕರಾದಂತ ಸನ್ಮಾನ್ಯ ಶ್ರೀಯುತ ಎಸ್ ಆರ್ ಗೌಡ ಸರ್ ಅವರ ನೇತೃತ್ವದಲ್ಲಿ ಹಾಗೂ ಅವರ ಎಲ್ಲ ತಂಡ ಏನ್ ಆಯೋಜನೆ ಮಾಡಿದೆ ಅವ್ರಿಗೂ ಕೂಡ ನಾನು ತುಂಬಾ ಅತ್ಯಂತ ಹೃದಯಪೂರ್ವಕವಾಗಿ ಅಭಿನಂದಿಸಲಿಕ್ಕೆ ಬಯಸ್ತೇನೆ. ಅವ್ರಿಗೂ ಕೂಡ ಒಂದು ದೊಡ್ಡ ಚಪ್ಪಾಳೆ ಬರಲಿ ನಮ್ಮೆಲ್ಲರ ಕಡೆಯಿಂದ. ಹಾಗೆ ಆ ಸನ್ಮಾನ್ಯ ಎಸ್ ಆರ್ ಗೌಡ ಸರ್ ಮಾತಾಡ್ತಾ ಹೇಳಿದ್ರು ಒಂದ್ ಎರಡ್ ಮೂರು ವಿಚಾರಗಳು. ಒಂದು, ರೈತರು ಏನು ಅವರು ಹಸು ಅಥವಾ ಅವರ ಜಾನುವಾರುಗಳನ್ನ ಕಟ್ಕೊಳ್ಳಿಕ್ಕೆ ಕೊಟ್ಟಿಗೆ ಮನೆ ಒಂದು ನರೆಗಾಡಿ ಆ, ಕೈಗೊಳ್ಳೋದ್ರ ಬಗ್ಗೆ ಅದನ್ನ ಖಂಡಿತ ಮಾಡೋಣ ಸರ್. ತಮ್ಮೆಲ್ಲರ ತಮ್ಮ ಟೀಮು ಮತ್ತೆ ನಮ್ಮ ಟೀಮು, ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಟೀಮ್ಸ್ಗೆ ನಾನು ಇನ್ಸ್ಟ್ರಕ್ಷನ್ಸ್ ಕೊಡ್ತೇನೆ. ಹಾಗೆ ತಮ್ಮೆಲ್ಲ ಟೀಮ್ ನನ್ನ ಜೊತೆ ಟಚ್ ಅಲ್ಲಿ ಇರ್ಲಿ. ಎಲ್ಲ ರೈತ ಬಾಂಧವರಿಗೆ ಅದೊಂದು ಸೌಲಭ್ಯವನ್ನ.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.